ಕೂಲ್ ಕೂಲ್ ಸಿಟಿ ಈಗ ಫುಲ್ ಹಾಟ್.
ಮರಣ ಶಾಸನವನ್ನು ಬರೆದ್ಬಿಟ್ಟಿದ್ದಾರೆ ಆ ಮರಕ್ಕೆ.
ಕಾಂಕ್ರೀಟ್ ಕಾಡಿನಂತಾದ ಕೆಂಪೇಗೌಡರ ನಾಡು.
ಒಂದು ಒಂದು ಮರ ಕಡಿಬೇಕಾದ್ರೆ ಎಷ್ಟು ಕಾನೂನು ಇದೆ ಗೊತ್ತಿದೆ ಅವರಿಗೆ?
ಬೆಂಗಳೂರಲ್ಲಿ ಸುರಿಯುತ್ತಿದೆ ಕೆಂಡದಂಥ ಬಿಸಿಲು.
ಹೊಟ್ಟೆ ಉರಿತದಲ್ರಿ ಇಲ್ಲಿ.
ಇಷ್ಟಾದರೂ ನಿಲ್ಲುತ್ತಿಲ್ಲ ಮರಗಿಡಗಳ ಹನನ.
ಲಕ್ಷ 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 ಸಂಬಳ ತಗೊಂಡು ಡೀಲಿಂಗ್ ಮಾಡ್ಕೊಂಡು ಕೂತ್ಕೊಂಡಿದ್ದಾರೆ ಎಷ್ಟೋ ಅಧಿಕಾರಿಗಳು.
ಸಹಸ್ರಾರು ಮರಗಳಿಗೆ ಕೊಡಲಿ ಪೆಟ್ಟು.
ನೀರು ಅಂತರ್ಜಲ ಮಟ್ಟ 1,500 ಅಡಿ ಹೋದ್ರೂ ಒಂದ್ ಹನಿ ನೀರು ಸಿಗೋದಿಲ್ಲ.
ಪೀಣ್ಯ ದಾಸರಹಳ್ಳಿ ವ್ಯಾಪ್ತಿಯಲ್ಲೇ ನೂರಾರು ಮರಗಳಿಗೆ ಮರಣ ಶಾಸನ.
bbmp ಅರಣ್ಯ ಘಟಕ ಇದೆ, ಎಲ್ಲ ಆರಾಮಾಗಿದ್ದಾರೆ ಅವರು.
ಕಡಿದ ಮರಗಳ ದಿಮ್ಮಿಯನ್ನು ಲಾರಿಯಲ್ಲಿಟ್ಟು ಸಂಗ್ರಹ.
ಯಾರು ಇದಕ್ಕೆ ಹೊಣೆಗಾರರು? ಅಷ್ಟು ಜನರು ತಲೆದಂಡ ಆಗ್ಬೇಕು.
ಇದರ ಬಗ್ಗೆ ನಮಗೆ ಮಾಹಿತಿಯೇ ಇಲ್ಲ ಎಂದ bbmp.
ಈಶ್ವರ್ ಖಂಡ್ರೆ ಹೇಳ್ತಾರೆ 5 ಕೋಟಿ ಸಸಿ ನೆಡ್ತೇವೆ ಅಂತೇಳಿ.
ಮರಗಳ ಅಕ್ರಮ ಸಂಗ್ರಹವನ್ನ ಪತ್ತೆ ಹಚ್ಚಿದ ಪಬ್ಲಿಕ್ ಪವರ್.
ಒಂದು 8-10 ದಿನದ ಆಯ್ತು.
ಈ ಅಕ್ರಮ ದಂಧೆಯ ಹಿಂದೆ ಇರುವವರು ಯಾರು ಗೊತ್ತಾ?
ಅಧಿಕಾರಿಗಳು, ಯಾರು ಸಂಬಂಧಿಸಿದ ಅಧಿಕಾರಿಗಳಿದ್ದಾರೆ ಅವರೆಲ್ಲರ ತಲೆದಂಡ ಆಗ್ಬೇಕು.
ಮರಗಳ ಹನನದ ಇಂಚಿಂಚು ಮಾಹಿತಿ ನಿಮ್ಮ ಮುಂದೆ.
ಇದು ಪಬ್ಲಿಕ್ ಪವರ್ನ ಹಕ್ಕೊತ್ತಾಯ ಆಗಿದೆ.
ಬೆಂಗಳೂರಿನಲ್ಲಿ ಮರಗಳ ಮಾರಣ ಹೋಮ, ಇದು bbmp ಅಧಿಕಾರಿಗಳ ಕರಾಳ ಶಾಸನ. ವೀಕ್ಷಿಸಿ.